ಕಲೆಕ್ಷನ್ ಇಲ್ಲ, ಟೆಂಡರ್ ಬಿಬಿಎಂಪಿ ಆಗಿಲ್ಲ, ಕೊಡಬೇಡ್ರಿ. ಯಾವ ಬೋಳಿ ಬಂದ್ರು ಕೊಡಬೇಡ್ರಿ.
ಅಲ್ಲ, ಹೆಂಗ್ ಕೊಡ್ತೀರಾ ನೀವು?
ಇವನ್ನೆಲ್ಲ ಇವ್ನು ನೋಡಿದ್ರೆ ಕಲೆಕ್ಷನ್ ಕಾಣಿಸ್ತದ?
ಅಲ್ಲ, ನಾವ್ ಅವಾಗ ಅಂಗಡಿಗಳು ಅಲ್ಲ ಅಂಗಡಿಗಳು ಎತ್ತಿಸಿದಾಗ ಇರಿ ಸ್ನೇಹಿತರೆ ನಮಸ್ತೆ.
ಏಯ್ ಮಕ ತೋರ್ಸೋ. ಇವನ್ ನೋಡಿದ್ರೆ ಕಾಣಿಸ್ತದ? ಇವನ್ನ ಕಾಣಿಸೋನು ಇವತ್ತು ಗಂಟ.
ಅಲ್ಲ ಬ್ರದರ್, ಒಂದ್ ನಿಮಿಷ ಇರಿ, ಲೈವ್ ಅಲ್ಲಿ ಇದ್ದೀನಿ. ಸ್ನೇಹಿತರೆ ನಮಸ್ತೆ. ಈತ್ನು ಏನೇನ್ ನಿನ್ನ ಹೆಸರು?
ಈಶ್ವರ್.
ಹಾ, ಈಶ್ವರ್ ಫ್ರಮ್
ಈಶ್ವರ್. ನಂದು ಇಲ್ಲೇ ಕೇರ್ಪುರ.
ಕೇರ್ಪುರಂ. ಕೇರ್ಪುರಂ ಇಂದ ಬಂದು ಕಾಡ್ಗೋಡಿ ಅಂಗಡಿ, ಕಾಡ್ಗೋಡಿ ಸಂತೆಗೆ ಬಂದು
ತಿನ್ನಕ್ಕೆ ನಾನು ಬಡೂರಕ್ಕ, ಊಟ ತಿನ್ನಕ್ಕೆ ಹೇಳಿದೆ ಇಪ್ಪತ್ತು.
ಭಿಕ್ಷೆ ಬೇಡೋದು ಬೇರೆ. ಏನು ಶಿಫ್ಟ್ ಕಾರಲ್ಲಿ ಬಂದು ಅಂಗಡಿ ಬೇಸ್ ಕಲೆಕ್ಷನ್ ಮಾಡ್ತೀಯಾ?
ಇಲ್ಲ, ಬೇಡ, ಅಂಗಡಿ ಇಲ್ಲ ಅಣ್ಣ, ಗಾಡಿ ಇಲ್ಲ ನನ್ನದು.
ಈಗ ರಾಜಸ್ಥಾನ್ ಅಂದೆ, ಅಷ್ಟ್ ಬೇಗ ಕೇರಪುರಂ ಅಂತ ಇದೆಯಾ?
ನನಗೆ ಗಾಡಿ ಇಲ್ಲ, ತಾಯಿ ಮೇಲೆ ಇಲ್ಲ.
ಅಲ್ಲ, ಈಗ ರಾಜಸ್ಥಾನ್ ಅಂದೆ ತಾನೆ, ಈಗ ಅಂಗಡಿ ಬೇಸು.
ಬೀಳ್ತೋ ನೋಡಿದ್ದೀನಿ ಅಣ್ಣ.
ಎಷ್ಟು ಎಷ್ಟು ಅಂಗಡಿ ಹತ್ರ ರೋಪ್ ಹಾಕಿಸ್ಕೊಂತ ಇದ್ಯಾ?
ಆ
ನಾನು ಒಬ್ಬನೇ ಅವ್ರ ಯಾರಿಗೆ ಹಾಕಿಲ್ಲ, ಸುಮ್ಮನೆ ಹೇಳಿದ್ದೀನಿ.
ರೋಪ್ಗಳು ಹಾಕಿಸ್ಕೊಂತ ಇದ್ಯಾ? ಹಾ, ರೋಪ್ ಹಾಕ್ ಹಾ ಓಡ್
ಇಲ್ಲ, ಇಪ್ಪತ್ತು ಐವತ್ತು.
ಅಲ್ಲ, ಅವರು ಅವ್ನ್ ಯಾರೋ ಅಂಗಡಿ ಬೀದಿ ಬದಿ ವ್ಯಾಪಾರಿಗಳು ರೈತರ ಹತ್ರ ನೀನ್ ಕಲೆಕ್ಷನ್ ಮಾಡಕ್ ಬರ್ತೀಯ ಅಂದ್ರೆ, ನೀನು ಇಲ್ಲಿ ನಾವು ಲೋಕಲ್ ಅಲ್ಲಿ ಇರೋರು ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಎಷ್ಟು ಹೋರಾಟ ಮಾಡಿ ಒಂದ್ ರೂಪಾಯಿ ಕಲೆಕ್ಷನ್ ಇಲ್ದಿರ ನಾವು ಮಾಡಕ್ ಬಿಟ್ಟಿದ್ರಿ ವ್ಯಾಪಾರನ. ನೀನ್ ಎಲ್ಲಿಂದ ಬಂದು ಅಂಗಡಿಗೆ ರೋಪ್ ಹೊಡೆದು ಕಲೆಕ್ಷನ್ ಮಾಡ್ತೀಯಾ?
ಅವ್ರು ಕೇಳೋರು ಅವ್ರು ಕೇಳು.
ಅಣ್ಣ ಏನ್ ಹೇಳ್ತೀರಣ್ಣ? ಏನ್ ಮಾತಾಡ್ತಾರಣ್ಣ?
ಕರೆಕ್ಟಾಗಿ ಕೇಳು.
ಹೇಳಿ, ಧೈರ್ಯವಾಗಿ ಹೇಳಿ.
ಕಾಸು ಏ ವ್ಯಾಪಾರ ಇಲ್ಲಪ್ಪ, ಯಾರು ನೀನು? ಯಾರು ಪೊಲೀಸರು ಬಂದು ನಮ್ಮನ್ನ ಕೇಳ್ತಾರೆ ಅಂದ್ರೆ, ಇಲ್ಲಪ್ಪ, ಓಯ್ ವ್ಯಾಪಾರ ಆದ್ರೆ ಇಪ್ಪತ್ತು ಕೊಡು ಅಂದ್ರ.
ಹಾ,
ಹೋಗ್ಲಿ ಅಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟೆ. ಆಮೇಲೆ ಅಲ್ಲಿ ಊಟ
ವ್ಯಾಪಾರ ಬಗ್ಗೆ ಗೊತ್ತೇನೋ ನಿಂಗ? ನಮ್ಮನ್ನ ಎಷ್ಟು ಬಾಧೆ ಬಿದ್ದಿ ನಿನ್ ತಾಯಿ,
ಬೈಬೇಡ್ರಿ ಬೈಬೇಡ್ರಿ, ಲೈವ್ ಅಲ್ಲಿ ಇದ್ದೇನೆ.
ಎಷ್ಟು ಬಾಧೆ ಬಿದ್ದಿ
ನೀನು ರೈತರ ಹತ್ರ ಗ್ರಾ ಹಾ ಇದುವರೆಗೂ ನೀನ್ ಯಾಕೆ ಕೊಟ್ಟೆ?
ಐವತ್ತು ರೂಪಾಯಿ ಕೊಡ್ತೀವಿ, ಊಟಕ್ಕಿಲ್ಲ ಅನ್ನೋ.
ನೀನು ನೀನ್ ಯಾಕೆ ಕೊಟ್ಟೆ ಕಾಸ್ನ?
ಪೊಲೀಸರು
ಪೊಲೀಸ್ ಅವ್ರ ಹೆಸರು ಹೇಳಿ ಕಲೆಕ್ಷನ್ ಮಾಡಿದ್ಯಲ್ಲ. ಸುಮಾರು ನಾಲ್ಕ್ ಸಾವಿರ ಅಂಗಡಿಗಳಿದೆ, ಎಷ್ಟು ಸಲ ಬಂದ್ ಕಲೆಕ್ಷನ್ ಮಾಡಿದ್ಯಾ ನೀನು?
ಒಂದಿನ
ಆ ಹೆಂಗ್ ಮಾಡ್ತೀಯ?
ಕೊಡ್ಬೇಡ್ರಿ
ಇದೇ ಫಸ್ಟ್.
ಆ ಹೆಂಗ್ ಕೊಡ್ತೀರಣ್ಣ ನೀವು?
ಕೊಡ್ಬೇಡ್ರಿ ಕೊಡ್ಬೇಡ್ರಿ ಕೊಡ ನಡಿ, ಎಲ್ಲಾರು ಕೊಡ್ ನಡಿ.
ವಾಪಸ್ ಕೊಡ್ಸಿ ಎಲ್ಲ ದುಡ್ಡು.
ಕೇಳ್ದೆ ಅಣ್ಣ.
ನಮ್ಗೆ ಇನ್ಫಾರ್ಮೇಶನ್ ಕೊಡ್ರಿ, ನಾವಿರೋದೇನ್ಗೆ ಇಲ್ಲೇ ಇರ್ತೀವಲ್ಲ ನಾವು.
ಏ, ಯಾರು ನಿಮ್ದ ಇದು?
ಹಿಂದಿ ಹಿಂದಿ
ಹಿಂದಿ ತುಮಾರ ಪೈಸಾ ದಿಯಾ ಇಸ್ಕೋ.
ವಾಪ್- ಎಲ್ಲಿ ಅಲ್ಲಿಂದ
ಇದು ಯಾರ್ದ ಇದು? ನಿಮ್ದೇನಾ? ಅಲ್ಲಿ ಗಂಟ ಮಾಡ್ಕೊಂಡು ಹೋಗೋನೆ ಬಿಟ್ಟಿದ್ರೆ ಇವತ್ತು ಎಲ್ಲ ಅಂಗಡಿ ಮಾಡಿರೋನು, ಸುಮಾರು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಮಾಡಿರೋನು. ಯಾರು ಎಷ್ಟು ಕೊಟ್ಟಮ್ಮ?
ನಾನು ಇಪ್ಪತ್ತು ರೂಪಾಯಿ ಅಣ್ಣ.
ಏನ ಹೇಳ್ದ
ಏನಕ್ ಕೊಟ್ಟೆ? ಅಲ್ಲಮ್ಮ,
ಅದು ಜಾಗ ಅಂತ ಹೇಳಿ.
ಜಾಗ
ಇಪ್ಪತ್ತು ರೂಪಾಯಿ ಕೊತ್ಮಿರಿ ಟೊಮೊಟೊ ಇದು ಇಸ್ತಿಕೊಂಡು ಅವನ್ಗೆ ಕಲೆಕ್ಷನ್ ಹೆಂಗ್ ಕೊಡ್ತೀಯ ನೀನು?
ಅಣ್ಣ, ಇವ್ರೆಲ್ಲ ಕೊಟ್ರಕ್ಕ.
ಏನಕ್ ಕೊಟ್ಟೆ?
ಅಲ್ಲ ಅಲ್ಲ, ಸಂತೆ ಕಲೆಕ್ಷನ್ ಇಲ್ಲ, ಕೊಡ್ಬೇಡ್ರಿ.
ಸಂತೆ ಕಲೆಕ್ಷನ್ ಯಾರ್ ಮಾಡ್ತಾ ಇದಾರೆ ಇಲ್ಲಿ?
ಯಾರು ಮಾಡೋರಾ?
ನೀನ್ ಹೆಂಗ್ ಕೊಡ್ತೀಯ?
ಕೊಡ್ಬೇಡ್ರಿ. ಕಲ್ದ ನನ್ನ ಮಕ್ಳು ಬಂದ್ರೆ.
ಆ ಅವ್ನ್ ಕಳ್ಳ, ಅವ್ನ್ ರಾಜಸ್ಥಾನದಿಂದ ಬಂದು
ಭಯ ಇಸ್ಕೊಂಡ್ರ, ಭಯ ಬಿಡಿದ್ರು, ಕೊಡ್ಬೇಕು ಕೊಡ್ಬೇಕು ಅಂತ ಹೇಳಿದ್ರ.
ಭಯ ನಾವು ನಿನಗೆ. ಸೂಪರ್, ನಡಿ, ನಿನ್ನ ಸ್ಟೇಷನ್ ಅಲ್ಲಿ ಕುಂಡ್ರಿಸ್ತೀನಿ ನಡಿ.
ಕೊಟ್ಟಿಲ್ಲ.